ಲತಾ, ಆಯ್ತು ಅಡುಗೆ?
ಸಾಂಬಾರ್ ಆಯ್ತು, ಅಕ್ಕಿ ಹಾಕಿನಿ, ಇನ್ನೊಂದು 5 ನಿಮಿಷ.
ಬೇಗ ಮಾಡ್ಬೇಕು ತಾನೆ? ನನ್ಗೆ ಬೆಳಿಗ್ಗೆ ನಾಷ್ಟ ಮಾಡಿದ್ನಲ್ಲ, ಸರಿ ಹೊಟ್ಟೆನೇ ತುಂಬಿಲ್ಲ.
ಅಯ್ಯೋ, ಯಾವಾಗಲೂ 1:30 ಬರ್ತಿದ್ರಲ್ಲ, ಇವತ್ತು 12 ಗಂಟೆಗೆ ಬಂದಿದ್ರಿ, ನಮ್ಗೆ ಏನು ಗೊತ್ತು?
ಹಾಂ, ಆಯ್ತು ಆಯ್ತು, ಮಾಡಿ, ಏನಿಲ್ಲ, ಒಂದು 5 ನಿಮಿಷ.
ರೀ, ಏನು ಹೇಳ್ಬೇಕಾಗಿತ್ತು ನಿಮಗೆ.
ಏನು ಏನು ಹೇಳು.
ಅಲ್ಲ ಕಣ್ರಿ, ಇದು ನವ್ಯ ಟೆಸ್ಟಲ್ಲಿ ಎಲ್ಲದರಲ್ಲೂ ಫೇಲ್ ಆಗಿದ್ದಾಳಂತೆ ಕಣ್ರಿ.
ಹ್ಞೂ. ಏನ, ಫೇಲಾಗಿದ್ದಾಳಂತೆ? ಅಲ್ಲ ಕಲೆ, ಏನು ಹೇಳ್ತಿದ್ದೀನಿ ನೀನು?
ಹ್ಞೂ, ಅದು ಎಲ್ಲ ಸಬ್ಜೆಕ್ಟಲ್ಲೂ ಫೇಲ್ ಆಗಿದ್ದಾಳಂತೆ. ಇವರು ಮಾದೇವರು ಹೋಗಿದ್ರಲ್ಲ ಪೇರೆಂಟ್ಸ್ ಮೀಟಿಂಗ್ ಏನ್ಬಿಟ್ಟು, ಅಲ್ಲಂಗೆ ಅಂದ್ರಂತೆ ಮಾಸ್ಟ್ರು.
ಮನೇಲಿ ಓದ್ಕತಿಲ್ವ ಅವಳು? ಅಷ್ಟು ಚೆನ್ನಾಗಿ ಓದ್ತಿದ್ಲಲ್ಲ, 8 9ರಲ್ಲ ಚೆನ್ನಾಗಿ ನಂಬರ್ ತೆಗಿತಿದ್ಲು. ಅವಳಿಗೆ ಏನು ಬಂದಿರ್ತ ಕೇಳೋಳ್ಗೆ? ಎಲ್ಗೋದ್ಲೀಗ?
ಸ್ಕೂಲ್ಗೆ ಹೋಗೋಳೆ ಕಣ್ರಿ.
ಏನಂತ ಅವಳು ರೋಗ? ಹಾಂ, ನೀನು ನೋಡ್ಕೊತಿದ್ದಿ ಇಲ್ವಾ? ನೀನು ಹೋಮ್ವರ್ಕ್ ಮಾಡಲ್ಲ, ಓದಳ ಏನು ಅಂತ ಅಬ್ಸರ್ವ್ ಮಾಡ್ತಿದ್ದಿ ಇಲ್ವಾ?
ನೋಡ್ಕಲ್ದಾನೆ ಇದ್ದಾನ. ರಶ್ಮಿ ಕೈಲು ಆಗ ಹೇಳ್ಸ್ಕೊತಿದ್ಲು, ಈಗ ಅವಳು ಹೇಳ್ಸ್ಕೊತಿಲ್ಲ, ಅವಳೇನು ಮಾಡಾಳು?
ಟ್ಯೂಷನ್ಗೆ ಸೇರ್ಕೊಳ್ಳೇಳು. ಟ್ಯೂಷನ್ಗೆ ಸೇರ್ಕೊಂಡು ಅಚ್ಚುಕಟ್ಟಾಗಿ ಓದಬೇಕು. ಯಾಕೆ ಅಷ್ಟು ಚೆನ್ನಾಗಿ ಓದ್ತಿಲ್ಲ, ಈಗೇನು ಕೇಳಿ ಬಂದಿರೋದು ಅವಳಿಗೆ? ಏನು ರೋಗವಾ?
ಅದು ನಿಮ್ಗೆ ಹಂಗೆ ಹೇಳ್ಬೇಕು ಈ ಸೇವ್ ಅಂತಾನೆ ಗೊತ್ತಾಯ್ತಾ ಇಲ್ಲ. ನೀವು ಈಗಲೇ ಹೆಂಗೆ ಅರ್ಚಾಡೋದು ನನಗೆ ಎದುರ್ಕಾಯ್ತದೆ.
ಏನು ಸರಿ ಬೊಗಳು ನೀನು.
ರೀ. ಮತ್ತೆ ನೀವು ಕೇಳಕ್ಕಿಲ್ಲ, ಅವ್ಳು ಕೊಟ್ಟು ಅವಳು ಹೊಡೆಯೋದು ಬಡಿಯೋದು ಮಾಡಕ್ಕಿಲ್ಲ ಅಂದ್ರೆ ಮಾತ್ರ ಹೇಳೋದು ನಾನು.
ಏಯ್, ಅದೇನು ಹೇಳ್ಬೇಕು ಹೇಳು. ಸುಮ್ಮನೆ ಸುತ್ತಿ ಬಳಸಿ ಮಾತಾಡಿ ತಲೆಗೆಡ್ಸ್ಬೇಡ ನನಗೆ ನೀನು. ಅದೇನು ಬೊಗಳ್ಬೇಕು ಸರಿ ಬೊಗಳು. ಏನ್ಲೇ?
ಅಲ್ಲ, ನೀವು ಈಗಲೇ ಹಿಂಗೆ ಕೋಪ ಮಾಡ್ಕೊಂಡು ನಾನು ಏನು ಹೇಳನೆ?
ಏಯ್, ಏನು ಬೊಗಳು ಸುಮ್ಮನೆ, ನನಗೆ ತಲೆಗೆ ಹುಳ ಬಿಡ್ಬೇಡ. ನನಗೆ ಬೇಕಾದಷ್ಟು ಟೆನ್ಷನ್ ಅವೇ, ಅದ್ರ ಮಧ್ಯದಲ್ಲಿ ಏನೇನೋ ಒಳ್ಳೆ. ಏನು ಹೇಳು.
ಅಯ್ಯೋ, ನವ್ಯ ಅದು ಯಾರೋ ಲವ್ ಮಾಡ್ತಿದ್ದಾಳಂತೆ ಕಣ್ರಿ.
ಏನ ಏನು ಹೇಳ್ತಿದ್ದೀನಿ ನೀನು? ಅನ್ನ ಲವ್ ಮಾಡ್ತಿದ್ದಾಳಂತೆ? ಏನು ಮಾತಾಡ್ತೀನಿ ಅಂತ ಜ್ಞಾನ ಇದೆ ನಿನಗೆ? ಹಾಂ, ಅಲ್ಲ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಬರೀ ಆ ಮಗಿನ ಕಡೆಗೆ ಮಾತ್ರ ಗಮನ ಕೊಡೋದಲ್ಲ ಕಣವ, ಈ ಮಕ್ಳ ಕಡೆಗೂ ಗಮನ ಕೊಡಬೇಕು.
ಯಾಕಂದ್ರೆ ಇದೇನು ಹಿಂಗಂತ ಇದ್ರೆ ನಾನೇನು ಮಾಡನೆ? ಒಳ್ಳೆ ಸರಿ ಆಯ್ತು ಬಿಡಿ, ನಾನೇನ್ರಿ ಮಾಡನೆ? ಅವ್ನು ಲವ್ ಮಾಡು ಅಂತ ಹೇಳಿದ್ನಾ?
ಬೀಳ್ತವೆ ಏಟು ನಿನ್ಗೀಗ.
ಅಯ್ಯೋ, ಇದೊಳ್ಳೆ ಸರಿ ಬಿಡಿ ನಿಮ್ದುವೇ ಎಲ್ಲ. ನಾನೇನು ಮಾಡಿದೆ ಅಂತ ಹಿಂಗೆ ನನ್ನ ಮಗಲಿ ಎಗರಾಡಿರಿ ನೀವು? ನಾನೇನು ಮಾಡಿದೆ? ಓ, ನಾನು ಲವ್ ಮಾಡು ನೀನು ಅಂತ ಹೇಳ್ಕೊಟ್ಟಿದ್ದ ನಾನು? ಅಲ್ಲ, ನನಗೆ ಕೊಡ್ತೀರಿ ನೀವು, ನನಗೆ ಕೊಡ್ತೀರಿ ನೀವು, ಇದೊಳ್ಳೆ ಸರಿ ಆಯ್ತು.
ನಿನ್ ಮನೇಲಿ ಕತ್ತೆ ಮೇಯ್ಸ್ತೀನಿ ನೀನು? ಹಾಂ, ಹೇಳ್ತಾ ಇದ್ದಿಲ್ಲ, ಎಷ್ಟು ಮಟ್ಟಿಗೆ ಹೇಳ್ತಿದ್ದೀನಿ ನೋಡು. ಅಲ್ಲ, ಅವಳು ಉಗ್ದಿ ಬುದ್ಧಿ ಹೇಳ್ತಾನೆ ಬಿಟ್ಟು ಯಾಕೆ ನೀನಿರೋದು ಯಾಕೆ ಅಮ್ಮಾಗಿ? ಓ ನೋಡು ಯಾವ ಥರ ಇದೆಯಾ ಅಂತ ನೀನು ತಿಳುವಳಿಕೆ ಹೇಳ್ಕೊಡ್ಬೇಕು ಮಕ್ಳಿಗೆ ನೀನು, ಇದು ತಪ್ಪು ದಾರಿ, ಇದು ಸರಿ ದಾರಿ ಅಂತ. ಅದು ಲವ್ ಮಾಡ್ತಿದ್ದಾಳಂತೆ ನನ್ಗೆ ಹೇಳಕ್ ಬಂದಳು, ಈಗ ಮದುವೆ ಮಾಡ್ತೀಯಾ? ಎಲ್ಲಾರೇ ಕುಣ್ಸ್ಕೊಂಡು ಬುದ್ಧಿ ಹೇಳ್ಕೊಂಡು ಒಳ್ಳೆ ರೀತಿಲಿ ಹೋಗ್ರವ ಅಂದ್ರೆ ಬಿಟ್ಟು ಎಷ್ಟೊತ್ತಲ್ಲೂ ಅವ್ನು ಮಾತ್ರ ಬಿಮಲ್ ಎತ್ಕೊಂಡು ಎತ್ಕೊಂಡು ಕೂತ್ಕತಿಯಲ್ಲ ನೀನು. ಈ ಮಕ್ಕಳನ್ನ ಎಲ್ಲಿ ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ಮಕ್ಕಳನ್ನ ಅವಕ್ಕೆ ಗೊತ್ತಾಗಿಲ್ಲ, ತಿಳುವಳಿಕೆ ಹೇಳ್ಕೊಡ್ಬೇಕು ನೀನು. SSLCಗೆ ಲವ್ ಮಾಡ್ತಿದ್ದಾಳಂತ, ಲವ್ ಬರ್ಲಿ ಸುಮ್ಕಿರ್ ಕತ್ತರಿಸಾಕ್ತೀನಿ ಅವಳನ್ನ.
ಅಲ್ಲ ಕಣ್ರಿ, ನಿಮ್ಗೆ ಹೇಳಿದ ತಪ್ಪಾಯ್ತಾ? ನಾನೇನು ಮಾಡನೆ? ನಾನು ಲವ್ ಮಾಡೋದು ಹೇಳ್ಕೊಟ್ಟಿದ್ದಾನ?
ಏಯ್, ಜಾಸ್ತಿ ಮಾತಾಡ ನೋಡು. ನಾನೇನು ಮನೆ ಕೂತಿದ್ದಾನ ನಾನು ನೋಡ್ಕೊಳಕ್ಕೆ? ನೀನು ತಾನೇ ಮನೇಲಿರೋಳು. ನೀನು ಮಕ್ಳ ಮೇಲೆ ಕಣ್ಬಿಡ್ಬೇಕು ಸರಿ. ಅವಳಿಗೆ ಎಷ್ಟೊತ್ತಿನಲ್ಲೂ ಅವಳು ನಿನ್ನ ಫೋನ್ ಇಟ್ಕೊಂಡೆ ಇರ್ತಾಳಲ್ಲ, ನೀನು ಯಾಕೆ ಫೋನ್ ಕೊಟ್ಟು ನೀನು ಅವಳಿಗೆ? ಯಾಕೆ ಕೊಟ್ಟಿ ಫೋನ ಅಂತ ನಾನು ಎಷ್ಟು ಸತಿ ಹೇಳಿದನು, ಎಷ್ಟು ಸತಿ ಹೇಳಿದ ನಿನಗೆ ಫೋನು ಗೀನು ಅಂತ ಕೊಡ್ಬೇಡ ನೀನು ಅಂತ ಹೇಳಿಲ್ವಾ ನಿನಗೆ? ಮಕ್ಳ ಕೈ ಫೋನ್ ಕೊಡ್ಬೇಡ ಅಂತ. ಯಾಕೆ ಕೊಟ್ಟೆ ಅದ್ಗೆಡ್ಸ್ತಿದ್ದೀನಿ ನೀನು ಅಂತ. ಓ, ಯಾಕೆ ಓಡೋಬಿಡ್ಲಿ ಅಂತ ಬಾ.
ಯಾಕೆ ಕೊಡೋಗ್ಲಿ ಅಂತ ನಾನು ಹೇಳೋದು? ಹಂಗನ್ನೋದಾಗಿ ನಾನೇ ಕೇಳ್ತೀನಿ ನಿಮಗೆ, ಏನು ಹಿಂಗೆ ಮಾತಾಡ್ತಾ ಇದೀರಿ ನೀವು? ಬಾವಾ, ಏನಿದೆಲ್ಲ ಯಾಕೆ ಕುಡಿತಾ ಇದ್ದೀರಾ ನೀವು ಅಕ್ಕನಿಗೆ?
ಅಲ್ಲ ರಶ್ಮಿ, ಅದನ್ನ ನೋವೇ ಲವ್ ಮಾಡ್ತಾಳೆ ಅಂತ ಹೇಳ್ತಾಳಲ್ಲ, ಇವಳೆಲ್ಲಿ ಕತ್ತೆ ಮಿಸಕ್ ಹೋಗಿದ್ಲ? ನೋಡ್ಕೋಬೇಕು ತಾನೆ ಮಕ್ಕಳನ್ನ ಜವಾಬ್ದಾರಿಯಾಗಿ, ಅವಕ್ಕೆ ತಿಳುವಳಿಕೆ ಹೇಳ್ಕೊಡು, ಯಾವ ತಪ್ಪು ಯಾವ ಸರಿ ಅನ್ನೋದನ್ನ ತಿದ್ದಿ ಬುದ್ಧಿ ಹೇಳ್ಬೇಕಾನೆ ಇವಳು.
ಬಾವಾ, ಅವಳು ಮಾಡಿರೋ ತಪ್ಪಿಗೆ ಅಕ್ಕನಿಗೆ ಕೊಡ್ತೀರಾ ನೀವು? ಅಕ್ಕ ಹೇಳ್ಕೊಟ್ಟಿದಾರ ಪ್ರೀತಿ ಮಾಡು ನೀನು ಅಂತ? ಎಲ್ಲ ಸರಿಲ್ಲ ಬಾವಾ, ನೀವೇ ಕೈ ಮಾಡ್ತೀರಾ ನೀವು?
ಆಗಲ್ಲ ಕಣವ, ಇವಳು ತಾಯಿಯಾಗಿ ಇವಳು ಜವಾಬ್ದಾರಿ ಇರಬೇಕು ಮಕ್ಳ ಬಗ್ಗೆ. ಹಾಂ, ಇವಳು ಬಿಮಲ್ ಎತ್ಕೊಂಡು ಎತ್ಕೊಂಡು ಕೂತ್ಕೊಬಿಟ್ರೆ ಇವು ಯಾರ ಮಕ್ಕಳು? ಅವೆಲ್ಲ ಕಳ್ಸ್ಬೇಕು ನಾನು. ಅವತ್ತೇ ಹೇಳ್ಬಿಟ್ಟೆ ತಾನು ಮದುವೆ ಮಾಡ್ಕೊಬಂದಿದ್ದು, ಈ ಮಕ್ಳು ಜವಾಬ್ದಾರಿ ಕಣವ ನಿನಗೆ, ಹಿಂಗೆ ಎರಡು ಮಕ್ಳ ಅಂದ್ಬಿಟ್ಟು. ಇವಳಲ್ಲಿ ಕತ್ತೆ ಮೇಯ್ಸಿದಲ್ಲ ಮನೇಲಿ, ಮಕ್ಳಿಗೆ ಬುದ್ಧಿ ಬುದ್ಧಿ ಹೇಳ್ಕೊಂಡಿರ್ತಾನೆ ಬಿಟ್ಟು ಇನ್ನೇನು ಇವಳು ಯಾಕಿರೋದು ಇವಳು?
ನಾನೇನು ಮಾಡಿದೆ ಅಂತ ಬರ್ತೀರಿ? ಅಲ್ಲ, ತಪ್ಪು ಮಾಡಿರೋ ನೋಡ್ರಿ ಅವಳು ನಿಮ್ಮ ಮಗಳು, ನನಗೇನು?
ನಿಮ್ಮ ಮಗಳು ಅಂದ್ರೆ ನಿನಗೆ ಮಗಳಲ್ವಾ? ನೋಡು ನೋಡು ರಶ್ಮಿ, ನೋಡು ಯಾವ್ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು ಹೆಂಗೆ ಮಾತಾಡ್ತಾವಳು ನೋಡು. ನಿಮ್ಮ ಮಗಳು ಅಂದ್ಬಿಟ್ರೆ ಹಂಗಾರೆ ನಾನು ನಿನ್ನ ಮಗಳು ಯಾರು? ಭೀಮನ್ ಮಾತ್ರವಾ? ಯಾವ ಥರ ನೀನು ಐಡನ್ ಥರ ಎನ್ಸ್ಬಿಡ ನೀನು. ನನ್ನ ಮಕ್ಕಳು ನಿನ್ಗೆ ಹೇಳೋಷ್ಟು ಅಧಿಕಾರ ಅದೇ, ಹೊಡೆಯಷ್ಟು ಅಧಿಕಾರ ಅದೇ, ಹೊಡೆದು ಬುದ್ಧಿ ಕಲ್ಸು.
ಕಲಿತಾಳವಳು ಬುದ್ಧಿಯ. ನಾನು ಹೇಳೋದು ನೀನು ಯಾವಳು ಹೇಳಕ್ಕೆ ಅಂದ್ಲು ನನ್ನ, ನಾನೇನು ಹೇಳಕ್ಕಿರೋದು?
ಹಂಗೆ ಕೊಟ್ಟಿರ್ತೀಯೇ ನೀನು. ಅಮ್ಮ ನಂಗಿದ್ದಿದ್ರೆ ಅವಳೇ ಕಂಗಂತಿದ್ಲು.
ಬಾವ ಸರಿ, ಅಕ್ಕಂದೇನು ತಪ್ಪಿದೆ ಅಂದ್ಬಿಟ್ಟು ಹೊಡಿತಾ ಇದ್ದೀರಾ ನೀವು? ಇದೆಲ್ಲ ಸರಿಯಿಲ್ಲ ಬಾವ ನೀವು.
ಮನೇಲಿ ಇವಳು ಜವಾಬ್ದಾರಿ ತಗೋಬೇಕಂಡ್ ಮಗ ಹೇಳ್ತೀಯಲ್ಲ ನೀನು. ಇವಳು ತಾಯಿ ಅದವಳು, ಇವಳು ನನ್ನ ಮಗಳು ಏನು ಮಾಡ್ತಾ ಇದ್ದಾಳು ಏನು ಎಂತು ಅನ್ನೋದನ್ನ ಇವಳು ತಿಳುವಳಿಕೆ ತಗೋಬೇಕು. ಇವಳು ಲವ್ ಮಾಡ್ತಾ ಇದ್ದಾಳಂತೆ ಅಂತ ನಾನು ಕೊಟ್ಟು ಹೇಳಿದ್ರೆ ನಾನೇನು ಮಾಡೋದೀಗ? ನಾನೇನು ಮಾಡ ಮದುವೆ ಮಾಡ್ಸಂಗಿತ್ತದ? ಈಗ 15 16 ವರ್ಷ ನಡೀತದೆ, ಈಗ ಮದುವೆ ಮಾಡ್ಸಂಗಿತ್ತದವ ಹೇಳು ನೀನೇ. ತಿಳುವಳಿಕೆ ಬೇಡವಾ ಇವಳಿಗೆ? ಇವಳು ತಿಳುವಳಿಕೆ ಹೇಳ್ಕೊಡ್ಬೇಕು ಮಕ್ಳಿಗೆ, ಈ ತಪ್ಪು ಈ ಸರಿ ಅಂತ ಅವಕ್ಕೆ ಏನು ಗೊತ್ತಿರ್ತದೆ?
ಬಾವ, ಅವಳು ತಿಳುವಳಿಕೆ ಹೇಳಿದ್ರು ಕೇಳೋಂಥ ಮಕ್ಕಳಲ್ಲ, ಸುಮ್ಮನಿರಿ ನೀವು. ಸರಿ, ಅಕ್ಕನಿಗೆ ಏನಕ್ಕೆ ಹೊಡಿತೀರಾ ನೀವು?
ಅವಳು ಬರ್ಲಿ, ಅವಳ ಕತ್ತರಿಸಾಕ್ತೀರಿ ಇವತ್ತು. ಅವಳೇನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ನಂತಾವು ಇದ್ರು ಒಂದು ಹೋದ್ರು ಒಂದು ಅವರು ಅವಳು ಮಾತ್ರ ಬರಲಿ, ಮನೆಗೆ ಬರಲಿ ಇವತ್ತು. ಯಾಕೆ ಈಗ ಮಾತು ಬರಲಿ. ಸ್ಕೂಲ್ ತಕ ಹೋಗಿ ನಾಯಿ ನಾಯಿ ಹೇಳ್ಕೊ ಬರಂಗೆ ಹೇಳ್ಕೊ ಬರ್ತೀನಿ ತರತರನೇ.
ಅಯ್ಯೋ ಬಾವ ನೋಡಿ, ನಾವು ಅದಕ್ಕೆ ನಿಮ್ಗೆ ಯಾವ ವಿಷಯನೂ ಹೇಳಿರಲಿಲ್ಲ ನಾವು. ನೋಡಿ, ಇವೆಲ್ಲ ತುಂಬ ಸೂಕ್ಷ್ಮವಾದ ವಿಷಯಗಳು, ಜನಕ್ಕೆ ಗೊತ್ತಾದ್ರೆ ಹೊಡ್ಕೊಳ್ತಾರೆ ಬಾವ.
ಆಡ್ಕಲ್ದನೇ ಆ ಉಗಿದ್ ಬಿಡ್ತಾರೆ ಕ್ಯಾಕರ್ಸಿ ಮಕ್ಕೆ ಬಡೆತಾವು ಚೆಗ್ಲು ಬಟ್ಟೆವು ಇವು ಯಾವ ಬುದ್ಧಿ ಕಲ್ತಿದಾವು ಅಂದ್ಬಿಟ್ಟು. ಅಲ್ಲ, ಇವಳಿಗೆ ಏನು ಜವಾಬ್ದಾರಿ ನಾನು ನೋಡಿನಿ. ಎಷ್ಟೊತ್ತಿನಲ್ಲಿ ಭೀಮಲ್ಲಿ ಎತ್ಕೊಂಡು ಕುತ್ಕೊಬಿಟ್ರೆ ಮುಗ್ದೇ ಹೋಯ್ತು. ಇವಳಿಗೆ ಜವಾಬ್ದಾರಿ ಇರ್ಬೇಕು ತಾನೆ. ಮಕ್ಕಳು ನಾನು ಸರಿ ದಾರಿ ತರಬೇಕು ಅನ್ನೋದು ಇವಳಲ್ಲಿ ಇರಬೇಕು, ಹುಟ್ಟಬೇಕು ಮನ್ಸಿನ ಆತ್ಮದಿಂದ. ಅವೆಲ್ಲ ಇಲ್ಲ ಇವಳಿಗೆ. ಇವಳಿಗೆ ಬಿಮಲ್ ಎತ್ಕೊಂಡು ಕುತ್ಕೊಂಡ್ಬಿಟ್ರೆ ಮುಗೀತು. ಬಿಮಲ್ ಮಾತ್ರ ಇವಳ ಮಗ. ನಾನು ನೋಡಿಲ್ವಾ?
ಬಾವ, ಆ ಥರ ಇಲ್ಲ ಅಕ್ಕ, ಸುಮ್ಮನಿರಿ ನೀವು, ಏನೇನೋ ಮಾತಾಡಬೇಡಿ ಬಾವ.
ಬರ್ಲಿ ಬರ್ಲಿ ಅವಳು ಸ್ಕೂಲಿಂದ, ಆಮೇಲೆ ಇರೋದು ಅವಳಿಗೆ.
ಅಕ್ಕ ಸುಮ್ಮನಿರಿ ಅಕ್ಕ, ಅಳ್ಬೇಡಿ. ನೋಡ್ ರಶ್ಮಿ, ನೋಡು, ನಂದು ಏನು ತಪ್ಪಿದದು? ಅವಳು ಹೇಳಿದ್ರು ಕೇಳಲ್ಲ ನನ್ನ ಮಾತಾ ಹೇಳ್ತೀಯಲ್ಲ ನೀನು. ನೋಡಿ, ನಿಮ್ಮ ಬಾವನ್ಗೆ ತಲೆ ಕೆಟ್ಟೋಗಿದ್ದದ. ನಾನು ಅದಕ್ಕೆ ಇವ್ನು ಕುಟ್ಟಿ ಏನು ಹೇಳಕ್ಕಿಲ್ಲ ಕಣ್ಮಗ. ಈಗ ನೋಡು, ನನ್ನ ಮೇಕೆ ತಲೆ ಮೇಕೆ ಗೂಬೆ ಕೂರಿಸ್ತಾ ಕುಂತವನೆ. ನಾನು ಏನು ಮಾಡಂಗಿದ್ದದು ಹೇಳಿ ನೀನೇ. ನಾನೇನವ ಮಾಡಂಗಿದ್ದದು? ನನ್ನ ಮಾತು ಕೇಳಲ್ಲ ನೀನು. ಮುಂದ್ಗಡೆ ನನ್ನ ಬುದ್ಧಿ ಹೇಳಿದ್ಕೆ ನೀನೇ ಅವಳು ಹೇಳಕ್ಕೆ ನನಗೆ ಅಂತ ಅಂದ್ಲು. ಈಗ ನಾನು ಏನು ಮಾಡಂಗಿದ್ದದು? ನಾನು ಬಿಮಲ್ ಬೇರೆ, ಆ ಮಕ್ಳು ಬೇರೆ ಅಂತ ನಾನು ಯಾವ ಥರ ವಿಂಗಡಣೆ ಮಾಡಿದ್ದೆ ನೀನು ನೋಡಿಲ್ವಾ? ಹಾಗೆಲ್ಲ ಹಂಗೆ ಒಂದು ಸ್ವಲ್ಪ ದಿನ ಗಾಡಿರ್ಬೋದು. ಈಗ ನಾನು ಚೆನ್ನಾಗಿ ನೋಡ್ಕೊತಾ ಇಲ್ವ ಮಗ? ನನ್ನ ಮಾತಾಡ್ ಕೇಳಕ್ಕಿಲ್ಲ, ನಾನು ಕಂಡ್ರೆ ಹಾಕಿಲ್ಲ, ಹಿಂತಿರಿಕ ಮಾತಾಡ್ತಾಳೆ, ನೀನ್ಯಾರು ಹೇಳಕ್ಕೆ ನೀನು ಹಂಗೆ ಹಿಂಗೆ ಅಂತ. ನಾನು ಏನು ಮಾಡಂಗಿದ್ದದು ಹೇಳು ರಶ್ಮಿ? ನಾನು ಯಾಕೆ ರಶ್ಮಿ ಹೊಟ್ಟೆ ಉರ್ಸರು? ಅಕ್ಕ ಆಯ್ತು, ಸುಮ್ಮನಿರಿ ಅಕ್ಕ. ಅಯ್ಯೋ ಬಾವಂಗೇನು ಈ ಥರ ಕೋಪ ಮಾಡ್ಕೊಂಡು ಹೊಂಟೆ ಹೋಗ್ಬಿಟ್ರಲ್ಲ. ಅಯ್ಯೋ ನಿಮ್ಗೇನು ಕೊಡಿದ್ರು? ಅಯ್ಯೋ ಒಂದು ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲಪ್ಪ ನನಗೆ, ತುಂಬ ಬೇಜಾರಾಗ್ತಿದೆ ನನಗೆ ಅಕ್ಕ. ಅಕ್ಕ ಆಯಿತು, ಸುಮ್ಮನಿರಿ ಅಕ್ಕ. ನೋಡಿ, ಅವರೆಲ್ಲ ಕೇಳು ಅಂದಿದ್ಕೆಲ್ಲ ಪಾಪ ನೀವು ಕೇಳಿದ್ದು. ಸುಮ್ಮನಿರಿ ಅಕ್ಕ, ಆಯಿತು. ಅದಕ್ಕೆ ಕಣವ, ಅವ್ರು ಏನೋ ಟೆನ್ಷನ್ ಅಲ್ಲ ಅವ್ರು ಅಂತ ಹೇಳಿತಿಲ್ಲ. ಅಲ್ಲ, ನನಗೆ ಹೇಗೆ ತುಂಬ ಹೊಡಿತಾರಲ್ಲವ, ನಾನು ಏನು ಮಾಡನೆ? ನಾನು ಏನು ತಪ್ಪು ಮಾಡಿದೆ ಅಂದ್ಬಿಟ್ಟು ನನಗೆ ಈ ಥರ ಶಿಕ್ಷೆ ಕೊಟ್ಟರು ಇವರು. ಅದು ನನಗೆ ಯಾಕೆ ಹೊಡಿಬೇಕು? ನಂದು ಏನು ತಪ್ಪಿದದು? ಅವ್ರ ಮಗಳಿಗೆ ಹೇಳಿದ್ಮೇಲೆ ಲವ್ ಮಾಡು ಅಂತ. ಅವಳಿಗೆ ಹೇಳಕ್ಕೂ ನನ್ನ ಮಾತು ಕೇಳಲ್ಲ ಹೇಳಿ ಹಿಂತಿರಿ ಕಡೆ ಮಾತಾಡ್ತಾಳೆ. ಇವ್ರು ನೋಡ್ರಿ ಹಿಂಗಾಡ್ತಾರೆ, ಏನು ಮಾಡೋದು ನಾನು? ಎತ್ತಾಗ ಸಾಯನೇ ರಶ್ಮಿ ನಾನು. ಅಕ್ಕ ಸುಮ್ಮನಿರಿ ಅಕ್ಕ, ಆಯಿತು. ನೋಡಿ, ನೀವೇನು ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ, ಆಯಿತು, ಸಮಾಧಾನ ಮಾಡ್ಕೊಳ್ಳಿ. ಅವ ತುಂಬ ದುಡುಕ್ತಾರೆ, ಅವ್ರು ಯಾಕೆ ಹಿಂಗೆ ಇಷ್ಟೊಂದು ಕೋಪಿಷ್ಟ್ರು ಅಂತಲೇ ಅರ್ಥ ಆಗ್ತಾ ಇಲ್ಲ. ಅಲ್ಲ, ನವ್ಯಂಗೆ ಏನಾದರೂ ಮಾಡಿಬಿಟ್ರೆ ಏನು ಮಾಡೋದು? ಮೊದಲು ಮಾದೇವ್ನಿಗೆ ಹೇಳು, ಮೊದಲು ಮಾದೇವ್ನಿಗೆ ಹೇಳವ, ಇದು ಇದು ಸರಿ ಬರೋಕಿಲ್ಲ. ದಮ್ಮೆ ಮಾದೇವ್ನಿಗೆ ಹೇಳು, ಆಮೇಲೆ ಮಾಡ್ಬಿಟ್ರೆ ಸಾಯಿಸ್ಕಿಸ್ಬಿಟ್ರೆ ಅದನ್ನ ಬೇರೆ ತಲೆ ಮೇಲೆ ಕೊತ್ಕೋಬೇಕಾಯ್ತದೆ.
ಸರಿ, ನಾನು ಹೇಳ್ತೀನಿ ಬಿಡಿ ಅಕ್ಕ. 4 ಗಂಟೆಗೆ ಹೋಗಿ ನೀವೇ ಕರ್ಕ ಬನ್ನಿ ಅಂತ. 4 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರ?
ಸ್ಕೂಲ್ ತಕ್ಕೆ ಹೋಗಿ ಗಲಾಟೆ ಮಾಡ್ತೀನಿ ಅಂತ ಅಂತಿದ್ರು. ಅಲ್ಲಿಗೆ ಹೋಗಿ ಹೊಡ್ಕೊಂಡು ಕರ್ಕೊ ಬರ್ತೀನಿ ಅಂತ ನಾನು ಬೇಡ ಅಂದೀವಿ, ನೀನು ಹಂಗಂದಲ್ಲ.
ಅಕ್ಕ, ಸ್ಕೂಲ್ ಹತ್ರ ಎಲ್ಲ ಹೋದ್ರೆ ಮಾನ ಮರ್ಯಾದೆ ಹೋಗಲ್ವಾ? ಜನಕ್ಕೆಲ್ಲ ಗೊತ್ತಾಗುತ್ತೆ. ಯಾಕೆ ಹಿಂಗೆ ಬಾವ ಇಷ್ಟೊಂದು ಹುಡುಕ್ತಾರೆ, ಏನು ಗೊತ್ತಾಗಲ್ವಾ?
ಅಯ್ಯೋ ಸುಮ್ಕಿರ್ ಮಗ, ಇವರೆಲ್ಲಾನು ಕಟ್ಕೊಂಡು ಒದ್ದಾಡ್ಕೊಂಡು ಸಾಯತ್ಕೆ ತಗೆ ಒಂದೇ ಸತಿ ಜೀವ ಹೊಂಟವ್ರು ನೆಮ್ಮದಿ ಕೆಲಸ ಅಲ್ಲ ಕಣ್ ಮಗ. ನಾನು ಮಾಡ್ದವ್ ತಪ್ಪೆಲ್ಲ ನಾನು ಯಾಕೆ ಮಗ ಒತ್ಕೊಳ್ಳನೆ? ಹಾಂ, ಯಾಕೆ ಒತ್ಕೊಳ್ಳನೆ ಹೇಳು? ಯಾವ್ಯಾವ ಥರ ನಮ್ಮ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟೋರು ಮಗ ಇವರು. ನಾನೇ ಸರಿಯ ಮಗ, ಈ ಥರ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ.
ಆಯ್ತು ಅಕ್ಕ, ಬೇಜಾರು ಮಾಡ್ಕೋಬೇಡಿ ನೀವು, ಸುಮ್ಮನಿರಿ, ಎಲ್ಲ ಸರಿ ಹೋಗುತ್ತೆ ಅಕ್ಕ. ಸುಮ್ಕಿರಿ ನೀವು, ಅಳ್ಬೇಡಿ ಅಕ್ಕ, ಪ್ಲೀಸ್ ಅಕ್ಕ, ಅಳ್ಬೇಡಿ, ಸುಮ್ಮನಿರಿ.
ನನ್ನ ಹಣೆ ಬರಲಿ ಸರಿ ಇಲ್ಲ ಕಣ್ ಮಗ. ಯಾವತ್ತು ಎರಡನೇ ಸಂಬಂಧಕ್ಕೆ ಮದುವೆ ಆಗ್ಬಿಡ್ತು. ನಾವು ಎಷ್ಟೇ ಆನಂದ ನೋಡ್ಕೊಂಡ್ರು ನಾವು ದೂರ್ಸ್ಕೊಳ್ಳೋ ತಪ್ಪಕ್ಕಿಲ್ಲ. ನಾನು ಆಯ್ ಚೆನ್ನಾಗಿ ನೋಡ್ಕೊಂಡಿದ್ದು ಮಗ ಅವಳು. ನನ್ನ ಮದುವೆಗೆ ಬಂದಾಗ ಮಕ್ಕಳು 3 ವರ್ಷ 2 ವರ್ಷ ಹಿಂಗಿದ್ದು ಕಣವ. ನಾನು ನೋಡ್ಕೊಂಡಿಲ್ವ ರಶ್ಮಿ, ಹೇಳು ನೀನೇ? ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನನ್ನ ದೂರ್ಸ್ಕೊಳ್ಳೋ ತಪ್ಪಾಗ್ಲಿಲ್ವಲ್ಲ? ಹಾಂ, ಬರೀ ಬಿಮಾಲ್ ಎತ್ಕೊಂಡು ಕುತ್ಕತಿ, ಬಿಮಾಲ್ ಎತ್ಕೊಂಡು ಕುತ್ಕತಿ ಅಂತ ಅಂತಾರಲ್ಲ. ನಾನು ಈ ಮಕ್ಕಳನ್ನ ನೀನು ಕಂಡಂಗೆ ನಾನು ನೋಡ್ಕೊಳಕ್ಕಿಲ್ವ? ಊಟ ಇಕ್ಕಕ್ಕಿಲ್ವಾ? ಅವನೇ ಮಾತಾಡ್ಸಕ್ಕೆ ಹೋದ್ರೆ ನವ್ಯ ಸರಿಯಾಗಿ ಮಕ್ಕಕ್ಕೆ ಮಕ್ಕ ಕೊಟ್ಟೆ ಮಾತಾಡಕ್ಕಿಲ್ಲ ನನ್ನ ಕುಟೆ. ನಾನು ಏನು ಮಾಡಂಗಿದ್ದದು ಹೇಳು ನೀನೇ? ನಿಮ್ಮ ಕುಟ್ಲೆ ನಿಮ್ಮ ಮಾತುಗಳಿಗೆ ಗೌರವ ಕೊಡಕ್ಕಿಲ್ಲ. ಯಾ ಮನೆ ಅಜ್ಜಿ ಮಾತಿಗೆ ಗೌರವ ಕೊಡಕ್ಕಿಲ್ಲ ಅವಳು. ನನ್ನ ಮಾತು ಕೇಳಲ್ಲ. ನಿಮ್ಮ ಭಾವಂಗೆ ಅರ್ಥ ಆಯ್ಕಿಲ್ಲ, ನನಗೆ ಯಾಕೆ ಕೊಡ್ತದು ನಿಮ್ಮ ಭಾವ? ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ತಾರು? ನಾನೇನು ಮಾಡಂಗಿದ್ದು? ನಾನು ಹೇಳ್ಕೊಟ್ಟಿದ್ದೆ ನೀನು ಲವ್ ಮಾಡು ಅಂದ್ಬಿಟ್ಟು ನೋಡು ಮಗ.
ಅಕ್ಕ ಆಯಿತು, ಸುಮ್ಮನಿರಿ ಅಕ್ಕ. ಇನ್ನೇನು ಮಾಡ್ತೀರಾ? ಬಾವನ್ ಕೋಪ ಅಲ್ವಾ, ಬಡ್ದ್ಬಿಟ್ರು, ಬೇಜಾರು ಮಾಡ್ಕೋಬೇಡಿ ಅಕ್ಕ, ಸುಮ್ಮನಿರಿ ಅಕ್ಕ.
ಏನು ಸುಮ್ಮನಿರೋದು ಏನೋ ಕಾಣಕನ್ ಮಗ, ನನಗಂತೂ ತಲೆ ಕೆಟ್ಟದಂಗೆ ಆಯ್ತದೆ ಇವ್ರ ಮಧ್ಯದಲ್ಲೆಲ್ಲವ. ನಾವು ಏನು ಮಾಡ್ರು ತಪ್ಪು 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 ಅನ್ನಂಗೆ ನೋಡಿದ್ರೆ ನಾವು ಏನು ಮಾಡೋಣ ಮಗ? ಅವ್ಳು ಪ್ರೀತಿಸ್ತಿರೋದು ನಾನೇನು ಮಾಡೋಕ್ಕಾಯ್ತದೆ? ನಂದೇನು ತಪ್ಪಿದದು? ಸ್ವಲ್ಪನಾರು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಕೊಟ್ಟಿಲ್ವ ದೇವ್ರು ಇವ್ರಿಗೆ?
ಸುಮ್ಮನಿರಿ ಅಕ್ಕ, ಸಮಾಧಾನ ಮಾಡ್ಕೊಳ್ಳಿ. ಸುಮ್ಮನಿರಿ ಅಕ್ಕ, ಅಳ್ಬೇಡಿ ನೀವು. ಅಕ್ಕ ಅಳ್ಬೇಡಿ, ಸುಮ್ಮನಿರಿ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.